ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my YouTube channel Vayuputra Truck Vlogs. So ಇವತ್ತು ನಾವು ನಮ್ಮ ಪ್ರದೀಪ್ ಬಿ ಶೆಟ್ಟಿ ಅವ್ರ ಜೊತೆ ಮತ್ತೆ ಬಿಡದಿ ಹತ್ರ ಇರುವ ಅಗಸ್ತ್ಯ ಶೋರೂಮ್ ಹತ್ರ ಹೋಗ್ತಾ ಇದ್ದೀವಿ. ಏನಕ್ಕಪ್ಪ ಅಂದರೆ ಮಂಜುನಾಥ ಗಾಡಿನ ಫೈನಲ್ ಆಗಿ ಆಚೆ ತರುವಂಥ ಸಮಯ ಬಂದಿದೆ. ಯಾಕೆ ಅಂದರೆ 22 ಫೀಟ್ ಈಚರ್ ಗಾಡಿ ಶೋರೂಮಲ್ಲೇ ಇತ್ತು, ಟಚ್ ಆಗಿತ್ತು. ಲಾಸ್ಟ್ ಟೈಮು ಸರ್ವಿಸ್ಗೆ ಹೋದಾಗೆಲ್ಲ ತೋರಿಸಿದ್ದೀನಿ. ಸೊ ಅದ್ರದ್ದು ಇನ್ಶೂರೆನ್ಸ್ದು ಒಂದು ಇಶ್ಯೂ ಇದ್ದಿದ್ದರಿಂದ ಕ್ಲೈಮ್ ಆಗಿರಲಿಲ್ಲ. ಟೋಟಲ್ 1.5 ಲಕ್ಷ ಆಗಿದೆ ಗಾಡಿಗೆ. ಸೊ 1.5 ಲಕ್ಷದಲ್ಲಿ ಬರೀ 50,000 ಮಾತ್ರ ಕ್ಲೈಮ್ ಮಾಡಿದ್ದಾರೆ. ಇನ್ನು 1 ಲಕ್ಷ ನಾವು ಕೈಯಿಂದ ಕಟ್ಟಬೇಕಾಗಿತ್ತು. ಸೊ ಅದರಿಂದ ಸ್ವಲ್ಪ ಅಮೌಂಟು ಅಡ್ಜಸ್ಟ್ ಮಾಡಿ ಎಲ್ಲ ಮಾಡೋ ಅಷ್ಟೊತ್ತಿಗೆ, ಆಮೇಲೆ ನಮ್ದು ಅಮೌಂಟ್ ಅಡ್ಜಸ್ಟ್ ಆದರೂ ಕೂಡ ಅವರು ಕ್ಲೈಮ್ ಅವರು ಮತ್ತು ಇನ್ಶೂರೆನ್ಸ್ ಅವರು ಮತ್ತು ಶೋರೂಮ್ ಅವರು ಇನ್ನೂ ನಮಗೆ ಕ್ಲಿಯರೆನ್ಸು ಏನು ಹೇಳಿರಲಿಲ್ಲ. ಸೊ ಅದ್ಯಾರೋ ಅವನು ಮ್ಯಾನೇಜರ್ ಬಂದಿಲ್ಲ, ಮತ್ತು ಇವರು ಶೋರೂಮ್ ಇನ್ಶೂರೆನ್ಸ್ ಅವ್ನು ಬಂದಿಲ್ಲ, ಅವ್ನು ಬಂದಿಲ್ಲ, ಏನು ಬಂದಿಲ್ಲ ಅಂತ ಹೇಳ್ಬಿಟ್ಟು ತಳ್ಕೊಂಡು ತಳ್ಕೊಂಡು ನಾಳೆ ನೋಡೋಣ ನಾಳೆ ನೋಡೋಣ ಅಂತ ಹೇಳ್ಬಿಟ್ಟು ಬಂದಿದ್ರು. ಮೇಲ್ ಹಾಕಿದ್ದೀವಿ, ಅವ್ರು ಇನ್ನೂ ಕ್ಲೈಮ್ದು ಡಿಕ್ಲೇರೇಷನ್ ಕೊಟ್ಟಿಲ್ಲ, ಹಂಗೆ ಹಿಂಗೆ ಅಂತೇಳಿ ಕತೆ ಹೊಡ್ಕೊಂಡು ಬಂದರು ಶೋರೂಮ್ ಅವರು ಕೂಡ. ಸೊ ಅಷ್ಟರಲ್ಲಿ ಅಮೌಂಟ್ ಎಲ್ಲ ಅಡ್ಜಸ್ಟು ಮಾಡಿ ಕಟ್ಟಿ ಎತ್ಕೊಬರೋಕ್ಕೆ ಲೇಟಾಗೋಯಿತು. ತುಂಬ ಅಂದರೆ ತುಂಬ ಲೇಟಾಗಿದೆ. ಆಲ್ರೆಡಿ 3 ತಿಂಗಳಾಯಿತು ಗಾಡಿ ಆಚೆ ಬಂದು. 3 ತಿಂಗಳಿಂದ ಶೋರೂಮಲ್ಲೇ ಐತೆ. 3 ತಿಂಗಳಿಂದನೂ ಕೂಡ ನಾವು ಕೈಯಿಂದ EMI ಹಾಕಿ ಕಟ್ಟಿರೋದೇ ಆಯಿತು. ಯಾಕಪ್ಪ ಅಂದರೆ 36,000 ಅಷ್ಟೇ ಅದಕ್ಕೆ EMI ಬರೋದು. ಅಷ್ಟೇ ಅಂದರೆ ಅದೇ ದೊಡ್ಡದು. ಬಟ್ ನಾವು ಇವಾಗ ಕಟ್ತಾ ಇರೋ ಗಾಡಿಗಳಲ್ಲಿ ಕಮ್ಮಿ, ಅತಿ ಕಮ್ಮಿ EMI ಬರ್ತಾ ಇರೋದೇ ಆ ಗಾಡಿಗೆ. ಎಲ್ಲ 40, 41.5, 42.5, 48ರವರೆಗೂ ಬರ್ತಾ ಇದ್ದಾವೆ. ಸೊ ಇವಾಗ ಇದೊಂದು 36,000 ಬರ್ತಾಯಿತ್ತು. ಹೆಂಗೋ ಮೇಂಟೈನ್ ಆಗೋದು. ಬಟ್ ಗಾಡಿ ಆ್ಯಕ್ಚುಲಿ ಕ್ಲೈಮ್ ಮಾಡ್ತೀವಿ ಅಂತ ಹೇಳಿದ್ಕೆ ಬಿಟ್ಟಿದ್ದು. ಅಲ್ಲೆಲ್ಲ ಬೇರೆ ಈ ಕತೆ ಎಲ್ಲ ಜೀವನ ಎಲ್ಲ ಆಗಿದೆ. ಟ್ಯಾಂಕ್ದು ಮತ್ತು ಫ್ರಂಟು ಗಾರ್ಡ್ ಮಾತ್ರ ಅವರು ನಮಗೆ ಬರಬೇಕಾಯ್ತು ಅಮೌಂಟು. ಇನ್ನು ಮಿಕ್ಕಿದ್ದೆಲ್ಲ ಐರನ್ನು ಅವರೇ ಕ್ಲೈಮ್ ಕೊಡಬೇಕಾಗಿತ್ತು, 100% ಕ್ಲೈಮ್ ಅವೆಲ್ಲ. ಸೊ ಪ್ಲಾಸ್ಟಿಕ್ ಐಟಮ್ ಎಲ್ಲ 50% ಕ್ಲೈಮು ಈ ಥರ ಹೇಳಿದರು ನಮಗೆ. ಬಟ್ ಅಲ್ಲಿ ಮಾಡಿದ್ದೇ ಬೇರೆ. ನಮಗೆ 91,000 ಕಟ್ಟೋ ಥರ ಬಂತು. ಅದಕ್ಕೆ 50,000 ಕ್ಲೈಮ್ ಆಗಿದೆ ಅಷ್ಟೇ. ಸೊ ಈ ಥರ ಉಲ್ಟಾ ಆಗೋಯ್ತು. ನಮಗೂ ಏನೋ ಅದ್ರ ಬಗ್ಗೆ ಗೊತ್ತಿಲ್ಲದೆ ಇರೋದ್ರಿಂದ ನಾವು ಹ್ಞೂ ಅಂದ್ಕೊಂಡೇ ಬಂದಿದ್ದು. ಸೊ ಫೈನಲ್ ಆಗಿ ಜೈನ್ ಬ್ರೋ ಹೋಗಿ ಮಾತನಾಡಿ 80,000 ಕಟ್ಟಿ ಬಂದಿದ್ದಾರೆ. ನಿನ್ನೆ ಹೋಗ್ಬಿಟ್ಟು ಕಟ್ ಬಂದಿದ್ದಾರೆ. ಕಟ್ ಬಂದು ಅವ್ರು ಗುಜರಾತ್ಗೆ ಹೋದ್ರು. ನಾನು ಗಾಡಿ ಎತ್ಕೊಬರೋಕೆ ಹೋಗ್ಬೇಕಾಗಿತ್ತು. ಸೊ ಅಬ್ರೀಸು ಮತ್ತು ಡ್ರಮ್ದು ಕೆಲಸ ಇತ್ತು, ಅದಕ್ಕೋಸ್ಕರನೇ ಅಲ್ಲೇ ಬಿಟ್ಟಿದ್ದು. ನಿನ್ನೆ ಹೋಗ್ಬೇಕಾಯ್ತು ಆ್ಯಕ್ಚುಲಿ, ಮೊನ್ನೆ ಅಮೌಂಟ್ ಕಟ್ಟಿದ್ದು. ಸೊ ನಿನ್ನೆ ಹೋಗೋಕ್ಕಾಗಿಲ್ಲ. ಅದು ಇನ್ನೊಂಚೂರು ಕೆಲಸ ಪೆಂಡಿಂಗ್ ಉಳ್ಕೊಂಡಿರೋದ್ರಿಂದ ಹೋಗೋಣ ನಾಳೆ ಅಂತೇಳಿ ಸುಮ್ಮನೆ ಇದ್ದು ಇವತ್ತು ಹೋಯ್ತಾ ಇದ್ದೀವಿ. ದೇವರಣ್ಣ ಆ ಬಿಲ್ ಕೊಡ್ತಾರೆ, ಅವಾಗ ತೋರಿಸ್ತೀನಿ ನೋಡಿ. ಈಚರ್ ಗಾಡೀಲಿ ಏನು ತಗೊಂಬಾರ್ದು ಅಂತ ಇನ್ಶೂರೆನ್ಸಿಗೆ ಕಂಪೇರ್ ಮಾಡಿದ್ರೆ 50% ಪ್ಲಾಸ್ಟಿಕ್ ಐಟಮ್ ಮಾತ್ರ ಇದನ್ನು release ಆಗೋದು, ಕ್ಲೈಮ್ ಆಗೋದು ಅಮೌಂಟು ಅಂತ ಹೇಳಿದ್ದಾರೆ. ಬಟ್ ಅಲ್ಲಿ front fibre, full fibre item ಇರೋದು. ಸೊ ಯಾವುದೋ ಕೆಳಗಡೆ ಬಂಪರು ಮತ್ತು ಸೈಡ್ ಡೋರು ಇಷ್ಟು ಮಾತ್ರ ಐಟಮು ಐರನ್ ಐಟಮ್ ಇರೋದು. ಅದು ಬಿಟ್ಟರೆ ಎಲ್ಲ ಫೈಬರ್ ಇದೆ almost front shape full. So ಅದರಿಂದ ಕ್ಲೈಮು ತುಂಬ ಅಂದರೆ ತುಂಬ ಕಮ್ಮಿ ಆಯಿತು ನಮಗೆ. ಸ್ವಲ್ಪ ಪ್ರಾಬ್ಲಮ್ ಎಲ್ಲ ಆಯಿತು, ಎಲ್ಲ ರೆಡಿ ಮಾಡಿ ನಿಲ್ಲಿಸಿ 3 ತಿಂಗಳು ಸುಮ್ಮನೆ EMI ಕಟ್ಟಿದ್ದಾಯಿತು. ಸೊ ಇವಾಗ ಗಾಡಿನ ಆಚೆ ತರುವಂಥ ಪ್ರಯತ್ನದಲ್ಲಿ ಯಶಸ್ವಿಯಾಗಿದ್ದೀವಿ. ಸೊ ಬನ್ನಿ ಗಾಡಿನ ಶೋರೂಮ್ ಹತ್ರ ಹೋಗಿ ಯಾವ್ಯಾವ ಪರಿಸ್ಥಿತಿಯಲ್ಲಿ ಇದೆ ಗಾಡಿ, ಸೊ ಆಚೆ ಎತ್ಕೊಂಡ್ ಬರೋಣ, ಹೋಗಿ ನೋಡ್ಕೊಂಡು ಎಲ್ಲ ಕ್ಲಿಯರ್ ಮಾಡಿಕೊಂಡು ಬನ್ನಿ ಶೋರೂಮ್ ಹತ್ರ ಸಿಗುವ. ಇವತ್ತು ಬೆಳಗಿನ ಜಾವ ಇಂದ ಇವಾಗವರೆಗೂ ವೆದರ್ ಹಿಂಗೆ ಇದೆಯಪ್ಪ. ಎಷ್ಟು ಟೈಮು?
12:15 ಆಗಿದೆ.
12:15. ಬೆಂಗಳೂರಲ್ಲಿ ವೆದರ್ ಈ ಥರ. ಬೆಂಗಳೂರಲ್ಲಿ ಇದ್ದೀವ, ಕಾಶ್ಮೀರದಲ್ಲಿ ಇದ್ವಿ ನಾವು?
Bengaluru.
Shimla. Cold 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 weather dude. ಒಳ್ಳೆ ವೆದರು, ಚಳಿ ಚಳಿಗೆಲ್ಲ ಕೈ ಕಾಲೆಲ್ಲ ಬಿರುಕು ಬಿಡ್ತಾ ಇದ್ದಾವೆ. ಫಸ್ಟ್ನೇ ಟ್ರಿಪ್ಪು ಈ ಕಾಮೆಟಲ್ಲಿ ಗುಜರಾತ್ಗೆ ಹೋಗಿದ್ದವರು ಇವರೇ ನೋಡಿ. ಎಲ್ಲಿಗೆ ಹೋಗಿದ್ದು? ರಾಜ್ಕೋಟ್.
ರಾಜ್ಕೋಟ್.
ಫಸ್ಟ್ನೇ ಟ್ರಿಪ್ಪು ರಾಜ್ಕೋಟಿಗೆ ಮಾಡಿದ್ರು ಇವರು, ಜೈನ್ ಬ್ರೋ ಇಬ್ರು ಹೋಗಿದ್ರು. ಸೆಕೆಂಡ್ ಟ್ರಿಪ್ಪು ಬರೋಡಾಗ ಮಾಡಿದ್ದಾರೆ. ಬರೋಡಾಗೆ ಜೈನ್ ಬ್ರೋ ಮತ್ತು ಈ ಕಾರ್ ಓನರು ಇಬ್ರು ಹೋಗಿದ್ದಾರೆ. ಫ್ರೆಂಡು ಜೈನ್ ಬ್ರೋ ಫ್ರೆಂಡ್ ಅರುಣ್ ಅಂತ ಹೇಳ್ಬಿಟ್ಟು ಅವರಿಬ್ರು ಹೋಗಿದ್ದಾರೆ. ನಾನು ಹೋಗ್ಬೇಕಾಗಿತ್ತು ಆ್ಯಕ್ಚುಲಿ, ಕಾರಣಾಂತರಗಳಿಂದ ಉಳ್ಕೊಂಬಿಟ್ಟೆ. ಸೊ ಲಾಸ್ಟ್ ಟೈಮ್ ಹೆಂಗಿತ್ತು ಎಕ್ಸ್ಪೀರಿಯನ್ಸು ಗುಜರಾತ್ಗೆ ಹೋಗಿದ್ದು?
ಸಖತ್ತಾಗಿತ್ತು ಬೈ ಎಕ್ಸ್ಪೀರಿಯನ್ಸು.
ಹೆಂಗೆ?
ಹೆಂಗೆ ಅಂದರೆ ಹೇಳೋಕ್ಕಾಗಲ್ಲ ಹಂಗೆ.
ಹೇಳಕ್ಕಾಗದೇ ಇರೋ ಥರ ಎಕ್ಸ್ಪೀರಿಯನ್ಸು.
ಹಾಂ,
ಅದೆಂಥದಪ್ಪ ಅದು ಹೇಳಕ್ಕಾಗದೇ ಇರೋ ಅಂಥ ಎಕ್ಸ್ಪೀರಿಯನ್ಸು?
ಅದು ಒಳಗಡೆನೇ ಇರ್ಬೇಕು, ಹೇಳ್ಕೋಬಾರ್ದು ಅದನ್ನು.
ಒಳಗಿರೋದು ಒಳಗಿದ್ರೆ ಅಂದ ಚಂದಾನೆ ಬಂಗಾರಿ. ಈಗ ಎಷ್ಟು ದಿನ ಇದ್ರ ಅಲ್ಲಿ ಹೋಗಿ?
ಮೇ ಬಿ 12 ದಿವಸ, 12 ದಿವಸಕ್ಕೆ ಲೋಡ್ ಆಗಿದ್ದೆ.
12 ಡೇಸ್ ನಂತರ ಇವ್ರು ಲೋಡ್ ಮಾಡ್ಕೊ ಬಂದಿರೋದು ಅಲ್ಲಿಂದ. ವೆಯ್ಟ್ ಮಾಡಿದ್ದು ಏನಕ್ಕಪ್ಪ ಅಂದ್ರೆ ರಿಪೋರ್ಟ್ ಮಾಡಬೇಕಾಗಿತ್ತು. ಸೊ ಈ ಕಡೆಯಿಂದ ಹೋಗಿ ಆ ಕಡೆಯಿಂದ ಸುಮ್ಮನೆ ಬರೋದಕ್ಕೆ ವೇಸ್ಟ್ ಆಗುತ್ತೆ. ಈ ಕಡೆಯಿಂದ ಹೋಗಿದ್ದು 65,000 ಬಾಡಿಗೆ ರಾಜ್ಕೋಟ್ಗೆ. ಸೊ ಆ ಕಡೆಯಿಂದ ಬಂದಿದ್ದು 1,20,000 ರಿಪೋರ್ಟ್ ಮಾಡ್ಕೊಂಡು ಬಂದಿದ್ರು. ಅದರಲ್ಲಿ ಲೋಡಿಂಗು ಅನ್ಲೋಡಿಂಗು ರಿಸೀವ್ಡ್ ಬ್ಯಾಲೆನ್ಸ್ ಅಂತ ಹೇಳ್ಬಿಟ್ಟು ಒಂದು 16,000 ಕಟ್ಟಾಗಿದೆ. ಸೊ ಅದು ಬಿಟ್ಟು ಅದಿಲ್ಲೇ ಐತೆ. ರಿಸೀವ್ಡ್ 10,000 ಹಾಕಿದ್ದಾರೆ, 6,000 ಲೋಡಿಂಗ್ ಅನ್ಲೋಡಿಂಗ್ ಕಮಿಷನ್ ಅಂತ ಕಟ್ ಮಾಡಿದ್ದಾರೆ. ಸೊ ಹೀಗಾಗಿದೆ ಅಲ್ಲಿ. ಇವಾಗ ಏನಪ್ಪ ಅಂದರೆ ಇವ್ರು ಖಾಲಿ ಮಾಡ್ಕೊಂಡು, ಇವ್ರು ಬರೋಡಾದಲ್ಲಿ ಖಾಲಿ ಮಾಡಿಕೊಂಡು, ಸೊ ಏನಾರು ಅಹಮದಾಬಾದ್ಗೆ ಹೋದರೆ ರಿಸೀವ್ಡು ಅಲ್ಲೇ ಕೊಟ್ಬಿಟ್ಟು ಅಮೌಂಟು ಅಲ್ಲೇ ಇಸ್ಕೋಬೋದು. ಬಟ್ 15 ಡೇಸ್ ಆದಮೇಲೆ ಅದು ಅಮೌಂಟ್ ಬರುತ್ತಂತೆ ನಮಗೆ. ಸೊ ಅವರು ಹೋಗಿ ಕಲೆಕ್ಟ್ ಮಾಡಿ ಏನೇನೋ ಮಾಡಬೇಕು ಅಂತ ಏನೇನೋ ರೂಲ್ಸ್ ಹೇಳಿದ್ರು. ಸೊ ಅದಕ್ಕೆ ಏನು ಒಟ್ಟಿನಲ್ಲಿ ರಿಸೀವ್ಡ್ ಅವ್ರಿಗೆ ತಲುಪಿಸ್ಬಿಟ್ರೆ ಆಮೇಲೆ ಮಿಕ್ಕಿದ್ದು ನೋಡ್ಕೊಳ್ಳೋಣ ಅನ್ನೋ ಪ್ಲಾನು.
ಪ್ರದೀಪ್ ಅವರೇ, ಹೆಂಗಿದೆ ಅನುಭವ?
ಹಾಂ ಬೈ. ಅನುಭವ ಬೈ ಚೆನ್ನಾಗಿದೆ. ಸಿಕ್ಕಾಪಟ್ಟೆ ಸೆಕೆ ಆದರೆ ಗುಜರಾತಲ್ಲಿ ಇರೋಕ್ಕಾಗಲ್ಲ.
ಜೋರಾಗಿ ಮಾತಾಡು, your voice is too low.
ಗುಜರಾತಲ್ಲಿ ಇರೋಕ್ಕಾಗಲ್ಲ, ತುಂಬ ಸೆಕೆ.
ಏಕೆ?
ಅದು ಬಿಟ್ರೆ ಇವಾಗ ಅನ್ ಸೀಸನ್ನು, ಬಾಡಿಗೆಗಳು ಸಿಗಲ್ಲ, ಮಳೆಗಾಲ ಸ್ವಲ್ಪ.
ಲಾಸ್ಟ್ ಟೈಮು ಹೋಗಿದ್ದಾಗ ಬರೀ 8 ದಿನ ಆಗಿದ್ರು ಲಾಸ್ಟ್ ಟೈಮು.
8 ದಿನ ಒಳಗಡೆ.
8 ದಿನಕ್ಕೆ ಲೋಡ್ ಮಾಡ್ಕೊಂಡು 12 ದಿನ ಬಂದು ಖಾಲಿ ಮಾಡಿದ್ರು. ಹೋದ್ ಸತಿನೂ
90, 90.
90,000ಕ್ಕೇನೋ ರಿಪೋರ್ಟ್ ಮಾಡ್ಕೊಂಬಂದಿದ್ರು LCV ಗಾಡಿಗೆ.
ಅದು LCV ಗಾಡಿ.
ಈಗ 12 ಟನ್ ಗಾಡಿಗೆ 1.20 ಮಾಡ್ಕೊಂಬಂದಿದ್ದಾರೆ. LCVಗೆ 1.90, ಸಾರಿ ಬರೀ 90 ಮಾಡ್ಕೊಂಡ್ ಬಂದಿದ್ರು. ಸೊ ರಿಪೋರ್ಟ್ ಮಾಡ್ಬೋದು ಗುರು, ಕಾಯ್ಬೇಕಲ್ಲಿ. ಕಾಯೋದ್ರಿಂದ ಇವಾಗ ಅನ್ ಸೀಸನ್ ಇರೋದ್ರಿಂದ ಗಾಡಿಗಳು ಜಾಸ್ತಿ ಇದಾವಂತೆ.
ಒಂದೊಂದು ಗಾಡಿಗಳು 1.5 ಲಕ್ಷ ಗಂಟೆ ಮಾಡ್ಕೊಂಡು ಹೋಗ್ತವೆ ಕಾದು, ಗೊತ್ತಾ?
3-4 ಡೆಲಿವರಿ ತೊಗೊಬೇಕು, ಕ್ಲೀನಾಗಿ ಅವೆಲ್ಲ ಅಡ್ಜಸ್ಟ್ ಮಾಡಬೇಕು, ಕುಂಡಿಸ್ಕೊಂಡು ಲೋಡ್ ಮಾಡ್ಕೊಬೇಕು. ಸೊ ಕಾಯ್ದ್ಬಿಟ್ಟು ಬರಬೇಕು, ಅವಾಗ ಏನಾರ ಒಂದು ಪ್ರಾಫಿಟ್ಟು ಬೆನಿಫಿಟ್ಟು ಆಯ್ತದೆ. ಇಲ್ಲ ಹಿಂಗೋಗಿ ಹಿಂಗೆ ಬಂದ್ಬಿಡ್ತೀನಿ ಅಂದರೆ ಏನೂ ಆಗಲ್ಲ. ಸೊ ಅಲ್ಲಿ ಹೋಗಿ ಗಾಡಿ ಸುಮ್ಮನೆ ಸುತ್ತಾಡಿಸ್ಬೋದು ಅಷ್ಟೇ, ಅದು ಬಿಟ್ರೆ ವರ್ಕೌಟ್ ಏನು ಆಗಲ್ಲ. ಬಟ್ ಕೆಲವೊಬ್ರು ಎಲ್ಲ ಓಡಾಡ್ಸ್ತಾ ಇದ್ದಾರೆ, ಅದು ಹೆಂಗೆ ಹೆಂಗೆ ಓಡಾಡ್ಸ್ತಾರೋ ಗೊತ್ತಿಲ್ಲ. ಒಟ್ನಲ್ಲಿ ನಾವು ರಿಪೋರ್ಟ್ ಮಾಡೋದನ್ನೇ ಬೆಸ್ಟು, ಕಾಯ್ದ್ಬಿಟ್ಟು. ಹಾಂ,
ಎಷ್ಟು ಮಿಕ್ಕುತ್ತೆ?
ಸಿಂಗಲ್ ಲೋಡ್ ಬರ್ತೀನಿ ಅಂದರೆ ಹೋಯ್ತಾ 20, ಬತ್ತಾ 20, 40,000 ಮಿಕ್ಕುತ್ತೆ ಅನ್ಕೋ.
ಹೋಯ್ತಾ ಹೋಯ್ತಾ 20 ಮಿಕ್ಬಿಡುತ್ತೆ.
ಹೋಯ್ತಾ ಎಷ್ಟು ಮಿಕ್ತು ನಿಮಗೆ?
ಹೋಯ್ತಾ ಅಂದರೆ ನನ್ನ ಮಿಕ್ಕೈತೆ ಅಂದರೆ ರಾಜ್ಕೋಟ್ಗೆ ಆಗಿದ್ದು 65, 20 ಮಿಕ್ಕೈತೆ, 20 25 ಮಿಕ್ಕೈತೆ.
ಹಾಂ ಹಾಂ
ಇವಾಗ ಹೋಗಿರೋದು 54 ಸೂರತ್ತು.
ಹಾಂ,
40 ಅಂದರೆ ಒಂದು 35 40.
ಸೂರತ್ಗೆ ಹೋಗಿರೋದು?
ಸೂರತ್ ಬರೋಡ ಅನ್ಕೊಂಡು ಬರೋಡಾಗ 56, ಸೂರತ್ಗೆ 54.
ಲೋಡ್ ಮಾಡಿಸಿದ್ದು ಬರೋಡಾಗೆ ತಾನೆ?
ಬರೋಡಾಗೆ. ನೀನು ಹೇಳ್ದಲ್ಲ ಬೆಳಗ್ಗೆ ಸೂರತ್ತು ಅಂತ.
ಅವ್ರು ನನಗೆ ಸೂರತ್ ಅಂತಾನೆ ಅಂದಿದ್ದು.
ಸೊ ಅಲ್ಲಿನ 30 35 ಖರ್ಚೇ ಹೋಯ್ತದೆ.
ಹಾಂ
ನಮ್ಮ ಖರ್ಚು ಹಿಡ್ಕೊ, ಊಟ ತಿಂಡಿ ಅದು ಇದು, ಅದಕ್ಕೊಂದು ಅಪ್ ಆ್ಯಂಡ್ ಡೌನ್ ಒಂದು 5,000 ಹಿಡ್ಕೊ.
ಹಾಂ
40 ಹೋದ್ರೂ ಇನ್ನು 14,000.
ಹಾಂ, ಹ್ಞೂ,
14 ಏನು ಸಿಗುತ್ತೆ ಬರೋದಕ್ಕೆ?
ಬರೋದಕ್ಕೆ?
ಅದೇ ಸಿಂಗಲ್ ಲೋಡು ಅದು 56 ಮಾಡೋ, 56 57 ನಡೀತೈತಂತೆ.
ಹಾಂ,
ಅದರಲ್ಲಿ ಇನ್ನೇನು ಉಳಿತದೆ? ಅದು ಸೇಮ್ ಅಷ್ಟೇ ಹೋಯ್ತದೆ.
ಹೆಂಗೋ ಮಾಡೋರೆಲ್ಲ ಮಾಡ್ತಾವ್ರ ಗುರು. ಬಟ್
ಅದೇ ಹೋದರೆ ವಾರಕ್ಕೆ ಒಂದು 30 40 ಸಾವಿರ, ಒಂದು 50,000 ಮಿಕ್ಸ್ಬೇಕಷ್ಟೇ. ಅಪ್ ಆ್ಯಂಡ್ ಡೌನ್ ಹಾಂ ಆಗಬೇಕಲ್ಲ.
ವಾರಕ್ಕೆ 50,000, 50,000 ಆಗಲ್ಲ ವಾರಕ್ಕೆ.
ಆ ಥರ ಆದರೆ ಆಗಲ್ಲ. ಆ ಥರ ಆದರೆ ಪರವಾಗಿಲ್ಲ, ವರ್ಕೌಟ್ ಆಯ್ತದೆ.
ಹಾಂ, ವಾರಕ್ಕೆ 50,000 ತಿಂಗ್ಳಿಗೆ 4 ಟ್ರಿಪ್ ಹೊಡ್ಕೊಂಡು ಅಲ್ಲೇ 2 ಲಕ್ಷ ಮಾಡ್ಬಿಡ್ಬೋದಲ್ಲ.
ಅಲ್ಲೇ ಮಾಡ್ಬೋದು.
ನಮ್ಮದು ಇವಾಗ ಅಪ್ ಆ್ಯಂಡ್ ಡೌನ್ ಹೋಗಿ ಬಂದಿದ್ದು ಒಂದು 60-80 ಸಾವಿರ ರೂಪಾಯಿ ಮಿಕ್ದಂಗೆ ಆಗಿಲ್ವಾ?
ಹಾಂ ಹಾಂ ಹಾಂ, 80 ಪಕ್ಕ ಮಿಕ್ಕೈತೆ.
ಹಾಂ, ಅಪ್ ಆ್ಯಂಡ್ ಡೌನ್ ಹೋಗಿ ಬಂದ್ರೆ ಒಂದು 80 ಮಿಕ್ಕಿರುತ್ತೆ.
ಅದು 15 ದಿವ್ಸಕ್ಕೆ ಎತ್ತಿರೋದು. 15 ದಿವಸ ಅನ್ಕೋ, 15 ದಿವ್ಸಕ್ಕೆ ಎತ್ತಿರೋದು.
ಹ್ಞೂ,
ತಿಂಗ್ಳಿಗೆ ಆ ಥರದ ಎರಡು ಟ್ರಿಪ್ ಮಾಡ್ಕೊಂಡ್ರೆ ಆಗಲ್ವಾ? ಎರಡು ಟ್ರಿಪ್ ಮಾಡಿ ಒಂದು ಸಿಂಗಲ್ ಹೋಗ್ಬೇಕು, ಆವಾಗಲೇ ವರ್ಕೌಟ್.
ಆರಾಮ. ಹಾಂ,
ಇಲ್ಲ ಸುಮ್ಮನೆ ಇಲ್ಲೇ ಲೋಕಲ್ ಮಾಡ್ಕೊಬಿಟ್ರೆ ಬೆಟರ್ ಅನಿಸ್ತದೆ ನನಗೆ.
ಹೌದು, ಅದೇ ಸೀಸನಲ್ಲಿ ಹೊಡಿಬೇಕು, ಒಂದು ಸೀಸನಲ್ಲಿ ಏನು ಮಾಡೋಕ್ಕಾಗಲ್ಲ.
ಖಾಲಿ ಆಗ್ತಾ ಇರಬೇಕು, ಬೇಗ ಲೋಡ್ ಆಗ್ತಾ ಇರಬೇಕು. ಬಟ್ ಅಲ್ಲಿ ನಮಗೂ ಕಾಂಪಿಟೇಷನ್ಗಳು ಇರ್ತವೆ, ಲೈನಾಗಿ ಹಾಕ್ಬೇಕು.
ಅಂದರೆ ಗುಜರಾತ್ ಗಾಡಿಗಳೇ ಜಾಸ್ತಿ. ಅವರು ಒಬ್ಬೊಬ್ಬರು ನಾಲ್ಕು ನಾಲ್ಕು ಗಾಡಿ ಮಡಿಕೊಂಡು ವೆಯ್ಟ್ ಮಾಡಿ ಲೋಡ್ ಮಾಡಿಸಿ ಕಳಿಸ್ತಾ ಇರ್ತಾರೆ.
ಹಾಂ, ಅವ್ರದ್ದೆಲ್ಲ ಆದ್ಮೇಲೆ ನಿಮ್ಗೆ
ಅದೆಲ್ಲ ಆದ್ಮೇಲೆ ಅಂತಲ್ಲ, ಒಂದೊಂದು ಬಾಡಿಗೆಗಳು ಯಾರು ಹೋಗ್ಬೋದು.
ರೇಟ್ ಇರುತ್ತೆ ಎಷ್ಟು, ಆ ರೇಟ್ಗೆ ಯಾರೋ ಓಕೆ ಅಂದರೆ ಹೋಗ್ಬೋದು.
ಅವ್ರು ಫುಲ್ ಲೋಡ್ ಹಾಕಿರ್ತಾರೆ, ಪಾಟ್ ಮಾಡೋಕೆ ಜಾಗ ಇರಲ್ಲ, ಒಂದು 5 ಟನ್ ಇರ್ತದೆ, ಅವ್ರಿಗೆ ಬೇಕಾಗಿರೋದು 3 ಟನ್ನು ಅಂತ ಲೋಡ್ಗಳು ನಾವು ಹಾಕೊಂಡು ನಮ್ಮ ಪಾಟ್ ಮಾಡೋಗಳು ಹಾಕೊಂಡು ಬರ್ಬೋದು.
ಹಾಂ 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 ಎಲ್ಲ ಅಡ್ಜಸ್ಟ್ಮೆಂಟಲ್ಲಿ ಹೋಗಿ ಬರ್ಬೋದು. ರಿಪೋರ್ಟ್ ಮಾಡ್ಕೊ ಬರ್ಬೇಕು ಗುರು, ಸುಮ್ಮನೆ ಹಂಗೆ ಹೋಗಿ ಹಿಂಗೆ ಬರ್ತೀನಿ ಅಂತ ಹೇಳಿದ್ರೆ ಆಗಲ್ಲ.
ಅದೇ ಈ ಸತಿನೂ ಹೇಳುವ ಅಹಮದಾಬಾದ್ಗೆ ಹೋಗ್ಬಿಟ್ಟು ಲೋಡ್ ಮಾಡಿ ರಿಪೋರ್ಟ್ ಮಾಡೋಕ್ಕೆ.
ಯಾರಿಗೆ?
ಜಯಂತ್ ಬ್ರೋಗೆ.
ಅದೇ ನೋಡೋಣ, ಯಾವಾಗ ಎಲ್ಲೋಯ್ತಾರೆ ಏನೋ ಗೊತ್ತಿಲ್ಲ. ಇವಾಗ ಬರೋಡಾ ಸೂರತ್ತಲ್ಲಿ ರಿಪೋರ್ಟ್ ಆಗಲ್ಲ ಅಂತ ಗೊತ್ತಾಯ್ತು ಅಂದರೆ ಅಹಮದಾಬಾದ್ಗೆ ಹೋಯ್ತಾರೆ ಖಾಲಿ.
ಯಾಕೆಂದ್ರೆ ಅಲ್ಲಿ ಬೈ ಚೆನ್ನಾಗಿ ಮಾಡ್ತಾರೆ, ಎಲ್ಲೆಲ್ಲಿಂದ ಹೇಳು ಸುಮ್ಮನೆ ಬಂದು ಬೇಜಾರೇ ಆಗಲ್ಲ, ಸುಮ್ಮನೆ ನಿಂತ್ಕೊಂಡಿರ್ತಾರೆ. ಯಾಕೆಂದ್ರೆ ಅವ್ರಿಗೆ ಗೊತ್ತು ರಿಪೋರ್ಟ್ ಆಯ್ತದೆ, ದುಡ್ಡು ಬರುತ್ತೆ, ಪೇಮೆಂಟ್ ಏನು ಇಶ್ಯೂ ಇಲ್ಲ ಅಂತ ಜಾಗದಲ್ಲಿ ಲೋಡ್ ಮಾಡಬೇಕು ಬೈ.
ಹಾಂ
₹1 ಪೆಂಡಿಂಗ್ ಇಟ್ಕೊಳ್ಳಲ್ಲ. ಲೋಡ್ ಆದ ತಕ್ಷಣ 90% ಅಡ್ವಾನ್ಸ್ ಹಾಕ್ಕೊಡ್ತಾನೆ, ಬಾಕಿದೆಲ್ಲ ರಿಸೀಟ್ ಬಂದಮೇಲೆ ಕೊಡ್ತಾನೆ.
ಹಾಂ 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 ಬನ್ನಿ ಬನ್ನಿ, ಶೋರೂಮ್ ಹತ್ರ ಹೋಗೋಣ. ಮಳೆ ಬೇರೆ ಸ್ಟಾರ್ಟ್ ಆಯಿತು ಗುರು. ಫಸ್ಟ್ ಇವಾಗ ಜಯಂತ್ ಬ್ರೋ ಅವರ ಮನೆ ಹತ್ರ ಹೋಗಿ ಕಾರ್ ಬಿಟ್ಬಿಟ್ಟು ಟೂ ವೀಲರ್ ಎತ್ತಾಕೊಂಡು ಆಮೇಲೆ ಶೋರೂಮ್ ಹತ್ರ ಹೋಗ್ಬೇಕು. ಯಾಕೆ? ಓಯ್ ಬಾರಯ್ಯ, ಬಾ ಬೇಗ. ಎಲ್ಲ ಊಟ ಟೈಮ್ ಅಂತ ಊಟಕ್ಕೆ ಕಳ್ಸ್ಕೊಂಬಿಟ್ಟವ್ರೆ. ಓ, ಯಾವ್ದೋ ಗಾಡಿ ಪಕ್ಕಕ್ಕೆ ತಂದು ಹಾಕವ್ರ. ಸರ್ ನಮಸ್ಕಾರ, ನೀವೇನಿಲ್ಲಿ? ಮಾತೇ ಇಲ್ಲ.
ಡೌನ ನೋಡ್ಕೊಂಬಂದ್ರು.
ಅಲ್ಲ ಗುರು, ನೀವಿಬ್ರು ಯಾಕೆ ಗುರು ಹಿಂಗೆ ಗಡ್ಡ ಮೀಸೆ ಬಿಟ್ಕೊಂಡು ಒಳ್ಳೆ ಖರಾಬಾಗಿ ಅದು ಯಾವ್ದೋ ಟೀ ಶರ್ಟ್ ಹಾಕೊಂಡು, ಯಾವ ಅದು ಇಬ್ರು ಜೀನ್ಸ್ ಪ್ಯಾಂಟು, ಹಾಂ ಏನು ಎಲ್ಲ ಹಿಂಗೆ.
ನಿಂಗೆ ಟ್ರೆಂಡ್ ಗುರು, ಟ್ರೆಂಡ್ ಅದು ಇವಾಗಿನ ಟ್ರೆಂಡ್ ಅಲ್ವಾ? ಹೌದೌದು.
ಫಸ್ಟ್ ಡೇ ಬಂದಾಗ ಅಲ್ಲಿತ್ತು, ಸೆಕೆಂಡ್ ಡೇ ಇಲ್ಲಿ, ಇವತ್ತು ಇಲ್ಲಿದೆ ನೋಡಿ ನಮ್ಮ ಗಾಡಿ.
ಬರ ಇಲ್ಲಿ ಮನಾಳ್ ನನ್ನ ಮಗನ.
ಫೈನಲ್ಲಿ ಇವರು ಬಿಡಿಸ್ಕೊಳ್ಳುವಂಥ ಸಮಯ. ಎರಡು ಟಾಕ್ ಔಟ್ ಯಾಕೆ ಕೇಳಿದ್ದೆ, ಅದು ಕಟ್ ಮಾಡ್ಬಿಟ್ಟು ಅದೂ ಮಾಡಿಲ್ಲ. ಸೊ ಇವಾಗ ಈ ಫೈಬರ್ ಐಟಮು, ಪೇಂಟಿಂಗು, ಮತ್ತು ಡೀಸೆಲ್ ಟ್ಯಾಂಕು, ಮತ್ತು ಇದು ಪೇಂಟಿಂಗು, ಮತ್ತು ಕ್ಯಾಪು,
ಸೈಡ್ ಸೈಡ್
ಈ ಡೀಸೆಲ್ ಟ್ಯಾಂಕು, ಮತ್ತು ಈ ಸೈಡ್ದು ಕ್ಲೈಮ್ ಆಗಿದೆ, ಆ ಸೈಡ್ದು ಕ್ಲೈಮ್ ಆಗಿಲ್ಲ. ಇದೆಲ್ಲ ಹೊಸದು ಬಂದಿದೆ ಗುರು. ಹಾಂ ಯಾವುದು? ಹಾಂ ಅದು ಕರೆಕ್ಟ್, ಇದು ಫೈಬರ್ ಅಲ್ವಾ? ಇದು ಮೊದಲೇ ಇತ್ತಾ? ಏನು ಡ್ಯಾಮೇಜ್ ಮಾಡೋರಾ?
ಬಂದಿರೋದು.
ಇದು ಅಂದರೆ ಫೈಬರ್ ಐಟಮ್ದು ನಾನು ಹೇಳ್ತಾ ಇರೋದು. ಇಷ್ಟು ಕ್ಲೈಮ್ ತೊಗೊಂಡಿರೋದವರು 50%ಗೆ. ಮತ್ತು ಇದನ್ನು ತೊಗೊಂಡಿಲ್ಲ. ಇದು ನಾವು extra fitting, extra amount add ಮಾಡಿರೋದು ಇದಕ್ಕೆ. ಆಮೇಲೆ ಇಲ್ಲಿ ಆ್ಯಂಗಲ್ ಕಟ್ಟಾಗಿತ್ತು ನೋಡಿ, ಇಲ್ಲಿ ಕಟ್ಟಾಗಿರೋ ತೋರಿಸ್ತೀವಿ. ಅದು ಟಾಕ್ ಹೊಡೆಯೋಕೆ ಹೇಳಿದೆ, ಅದು ಮಾಡಿಲ್ಲ. ಸೊ ಆ ಸೈಡು ಕೂಡ ಕಟ್ಟಾಗಿದೆ, ಅದೂ ಮಾಡಿಲ್ಲ. ಅದಕ್ಕೋಸ್ಕರ ಇಷ್ಟು ಏನು ಕೆಲಸ ಮಾಡ್ದೇ 1.5 ಲಕ್ಷ ಯಾರು ಗುರು? ನೋಡಿ, ಇದಕ್ಕೇನೋ ಕ್ಲೈಮ್ ಆಗಿದೆ ಅಂತಾರೆ, ಅದೇನು ಕ್ಲೈಮ್ ಆಗೋದೋ ಏನೋ ಗೊತ್ತಿಲ್ಲ. ಸೊ ಇವೆಲ್ಲ ಟ್ಯಾಕ್ ಹೊಡೆದ್ಬಿಟ್ಟು ರೆಡಿ ಮಾಡೋರೆ. ಇದೆಲ್ಲ ಬಿಟ್ಟು ಒಳಗಡೆ ಅವತ್ತು ತೋರಿಸ್ದಂಗೆ ಸುಟ್ಟಾಕಿದ್ದಾರೆ ಬೆಂಕಿ ಹಾಕ್ಬಿಟ್ಟು. ಈ ಐಟಮ್ ಎಲ್ಲ ತಗೊಂಡೋಗಿ ಎಸ್ಕೋಬೇಕಂತ ನಾವೇ ಸ್ಕ್ರ್ಯಾಪ್. ಸೊ ಹಿಂಗಾಗಿದೆ. ಏನು ಕಾಂಕ್ರೀಟ್ ಎಲ್ಲ ಹಾಕ್ಬಿಟ್ಟವ್ರಲ್ಲ ಇವರು.
ಇವ್ರು ಹಾಕಿರೋದ?
ಹ್ಞೂ, ಇವ್ರು ಹಾಕಿರೋದೇ ಇದು. ಇನ್ನೇನು ನಾವು ಇದು ಮಾಡ್ಯಾರ. ಟೈರೆಲ್ಲ ಅವೇ ಇದಾವೆ ನೋಡಯ್ಯ, ಟೈರ್ ಗೀರ್ ಬಿಚ್ಚಿ ಕಿಚ್ಬಿಟ್ಟವ್ರ. ಅಪ್ಗ್ರೀಸ್ ಮಾಡಿಸಿರೋದು, ಗ್ರೀಸಿಂಗ್ ಆಗಿದೆ. ಲೇಬರ್ ಚಾರ್ಜ್ ಹಾಕಿಲ್ಲ ಅದಕ್ಕೆ, ಬರೀ ಐಟಮ್ದು ಮಾತ್ರ ಹಾಕೋರೆ. ಬ್ಯಾಟ್ರಿನ ಕಳ್ಸಾಕ್ಬಿಟ್ರು ಹಂಗಾದ್ರೆ. ಸೊ ಹಿಂಗಿದೆ ಗಾಡಿ ವ್ಯವಸ್ಥೆ ಅವಸ್ಥೆ.
ನಾವು ಸ್ಟಾರ್ಟಿಂಗಿಂದ ಬಂದ್ಬಿಡ್ತೀವಿ.
ಅಪ್ಗ್ರೀಸು ಮತ್ತು ನಾಲ್ಕು ಅಲ್ವಣ ಬ್ರೇಕ್ ಲೈನರ್ ಹೊಡೆದಿರೋದು, ಫ್ರಂಟು ಬ್ಯಾಕು 9006 ರೂಪಾಯಿ.
ಹಾಂ, ಫ್ರಂಟ್ ಬ್ಯಾಕ್ ನಾಲ್ಕು.
GSTನೇ ಹೆವಿ ಹಾಕ್ಬಿಟ್ಟಿದ್ರಲ್ಲ ಅಣ್ಣ ಇದು.
ಫಿಕ್ಸೆಡ್ ಅದು, ನಾವು ಚೇಂಜ್ ಮಾಡೋಕ್ಕೆ ಬರಲ್ಲ ಅದು.
ಹಾಂ,
ಗೌರ್ಮೆಂಟ್ ರೂಲ್ಸ್ ಅದು.
ಬ್ರೇಕ್ ಲೈನಿಂಗು 2211 ರೂಪಾಯಿ, 10,000 ರೂಪಾಯಿ. ಸೊ ಪೇಮೆಂಟ್ ಎಲ್ಲ ಮಾಡೋದಕ್ಕೆ ಇವ್ರ ಹತ್ರ ಕಾರ್ಡ್ ಸ್ವೈಪಿಂಗ್ ಇಲ್ಲ, ಅದಕ್ಕೆ ಇವ್ರ ಕಡೆ ಅವ್ರಿಗೆ ATM ಕಳಿಸ್ಬಿಟ್ಟು ಅಮೌಂಟ್ ಎತ್ಕೊಬರಕ್ಕೆ ಕಳಿಸಿದ್ದೀವಿ. ಅಷ್ಟ್ರಲ್ಲಿ ಗಾಡಿ ಎತ್ತೋಣ ಅಂತ ಹೇಳಿ ಎತ್ತಿಸ್ತಾ ಇದೀವಿ. ಆಲ್ರೆಡಿ ಎತ್ತಿದ್ದಾನೆ ಅಣ್ಣ, ರಿವರ್ಸ್ ಹೋಯ್ತವನೆ.
ಬಿಲ್ ಸ್ಟಡಿ ಮಾಡೋ. ಓ ಸ್ಟಡಿ ಮಾಡೋ. ಫೈನಲಿ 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 ಗಾಡಿ ಆಚೆ ತೆಗಿಸ್ಬಿಟ್ಟು ಕೊನೆಗೂ. ಇನ್ನೂ ಗೇಟ್ ದಾಟೋಗ್ಬೇಕು, ಅಲ್ಲಿವರೆಗೂ ಇದೆ ಟೆನ್ಷನು. ಗೇಟ್ ದಾಟೋಗ್ಲಿ, ಆಮೇಲೆ ಆಚೆ ಬಂದಂಗೆನೆ. ಪ್ರದೀಪ್ ಬಿ ಶೆಟ್ಟಿ, ಏನ್ ಸಮಾಚಾರ? ಸೌಂಡ್ ಏನ್ ಚೇಂಜ್ ಆಗಿದೆಯಾ?
ಸರ್ವಿಸ್ ಇಲ್ಲೇ ಮಾಡ್ಸ್ಕೊಂಡು ಹೋಗೋದಾ, ಅಲ್ಲಿ ಮಾಡ್ಸೋದಾ?
ಆ?
ಸರ್ವಿಸ್.
ಸರ್ವಿಸು ಏನ್ ಸರ್ವಿಸು ನೋಡೋಣ. ಬೈ ಕಮಾನ್, let's go. ನಾನು ಇಲ್ಲೇ ಇರ್ತೀನಿ, ನಾನು ಇಲ್ಲೇ ಇರ್ತೀನಿ. ಗಾಡಿ ನೋ ಎಂಟ್ರಿ ಬಿದ್ರೆ ಆಚೆ ಹೋಗಕ್ಕಾಗಲ್ಲ, ಅದಕ್ಕೆ. ಸಿಟಿ ಓ ಇರೋ, ಆ ಮಡ್ಚೋಣ ಮಿರರು. ಬರ್ತೀಯಾ? ಬಾ ಬಾ. ಬಾಸು release ಆಗ್ತಾ ಇದ್ದಾರೆ, ಫೈನಲಿ ರಿಲೀಸ್ಡ್. ಬೈ ಹೋಗು, ಆರಾಮ ಪಾರ್ಕಿಂಗ್ ಹತ್ರ ಹೋಗಿರೋ, ನಂಗೆ ಕ್ಲಿಯರ್ ಮಾಡ್ಕೊಂಡು ಅವ್ರನ್ನ ಬಿಟ್ಬಿಟ್ಟು ಬರ್ತೀನಿ. ಹೋಗಲ್ಲಿ ಫೋನ್ ಹಾಕಿ ಬಂಕ್ ಹತ್ರ ಸಾವಿರ.
ಅಂತಾಯ್ತು ಜಾಕಿ. ಬನ್ನಿ, ನಾವು ಇವಾಗ ಬಿಲ್ ಮಾಡಿಸ್ಕೊಂಡು ಹೋಗೋಣ. ಲೇಟಾಗಿ ಹೋಗುತ್ತೆ ನೋ ಎಂಟ್ರಿಗೆ ಅಂತ ಹೇಳ್ಬಿಟ್ಟು ಆಚೆ ಬಿಡಿಸ್ಬಿಟ್ಟು ಇವಾಗ ಬಿಲ್ ಮಾಡಿಸಿ ನಾವು ಹೋಗೋಣ ಬನ್ನಿ. ಸೊ 10,000 ಪೇ ಮಾಡಿದ್ದಾಯಿತು, ಬಟ್ ಬಿಲ್ಲೇನು ಕೊಡಲಿಲ್ಲ ಇವರು. ಜಯಂತ್ ಬ್ರೋ ಬಂದು ಮಾತಾಡ್ಕೊಂಡು ತಗೊಂಡು ಹೋಗ್ಬೇಕಂತೆ ಬಿಲ್ನ. ಸೊ ಗಾಡಿ ಅಂತೂ release ಮಾಡಿಸಿದೆ ಫೈನಲಿ. ಬನ್ನಿ ಇವಾಗ ಜಯಂತ್ ಬ್ರೋ ಮನೆ ಹತ್ರ ಹೋಗಿ ಜಾಕು, ಟೈರು, ಟಾರ್ಪಲು ಎಲ್ಲ ಹಾಕೊಂಡು ಹೋಗ್ಬೇಕು. ಅವ್ರ ಮನೆ ಹತ್ರ ಹೋಗೋಣ ಬನ್ನಿ.
ದೇವ್ರಣೆ ಸುಳ್ಳು ಹೇಳ್ಬೇಡ. ಹೌದಾ? ಯಾಕಂತೆ? ಸರಿ ಆಯ್ತು.
ಸೊ ಮನೆ ಹತ್ರ ತಗೊಬಂದಿದ್ದೀವಿ ಗಾಡಿನ. ಬ್ಯಾಟ್ರಿ ಡೆಡ್ ಆಗಿರೋದನ್ನ ಗಾಡಿ ಸ್ಟಾರ್ಟ್ ಆಯ್ತಾಯಿಲ್ಲ, ಅದಕ್ಕೆ ಇವ್ರದ್ದು ಟ್ರ್ಯಾಕ್ಟ್ರಲ್ಲಿ ಸ್ಟಾರ್ಟ್ ಮಾಡುವಂತ.
ರುದ್ರೇಶ್ ಮಗಳು.
ಹೇಳಿ ಗುರು, ಹೇಳಿ. ಶೇಖರ್ ಆಗ್ಬೇಕಲ್ವ ಹೇಳಿದ್ರೆ?
ಎಲ್ಲಿ?
ನೀನೇ ಶೇಕ್ ಆಗಿದ್ಯಾ ಎರಡು ಹೆಜ್ಜೆ ಇಟ್ಕೊಂಡು. ಮಂಜಣ್ಣ ಹೇಳಿ, ಮಂಜಣ್ಣ, ಮಂಜಣ್ಣ ಹೇಳಿ, ಮಂಜಣ್ಣ.
ಬರ್ರೋ, ಏನ್ ಮಾಡ್ತಿದ್ದೀರಾ ಮನೇಲಿ ಕೂತ್ಕೊಂಡು?
ಮಂಜಣ್ಣ ಯಾಕೆ ಮಂಜಣ್ಣ?
ಬರ್ರ, ಮನೇಲಿ ಕೂತ್ಕೊಂಡು ಏನ್ ಮಾಡ್ತಿದ್ದೀರೋ? ಬರ್ರೋ, ಕ್ಯಾಂಟ್ ಎಳಿಯೋಣ ನೋಡ್ರ ಹೆಂಗ್ ಎಳೆಯೋದು. ಸಕ್ಕಾದ ಮಾಡ್ತಾನೆ ಅವನಂತೂ ಮಜಾಕ್ನ.
ಯಾಕಣ್ಣ? ಏನು ಈ ಪಟ್ಟಿ?
ಎಲ್ಲಿ ಹಾಕ್ಲಾ? ಹಾಕ್ಲಾ?
ಇಲ್ಲಿಗೆ ಹಾಕಿ ಸಾಕು, ಇಲ್ಲಿಗೆ ಸಿಗಾಕಿ, ಲೂಸ್ ಆಯ್ತು ಬರ್ತದೆ. ಇಲ್ಲಿಗೆ ಹಾಕಿದ್ರಿ ಗುರು, ಸಿಗಾಕ್ಸಿ ಇಲ್ಲಿಗೆ. ನಿಧಾನ ನಿಧಾನ. ಸ್ಟಾರ್ಟ್ ಮಾಡ್ಕೋ, ಸಾಕು ಸಾಕು. ಬ್ಯಾಟ್ರಿ ಡೆಡ್ ಆಗಿದೆಯಲ್ಲ ಅದಕ್ಕೆ.
ಅಂಕಲ್ ಬಾರಿ ಹೊಡಿತಾರೆ ಗಾಡಿನ. ಹಂಗೆ ಸ್ಕಿಡ್ ಸ್ಕಿಡ್ ಹೊಡೆದ್ಬಿಟ್ರು.
ಬ್ರೋ, ಇವಾಗ.
ಓ, ಇವಾಗ ಅವನು ಇದನ್ನ ಬಂದ ನಾನು.
ಕೇಳಿದ್ಬಿಟ್ರು. ನೀನ್ ಅಡಿ ಕೇಳಿದ್ಬಿಟ್ಟಲ್ಲಪ್ಪ. ಅಥವಾ ಒಂದ್ ವಿಡಿಯೋ ಮಾಡ್ತಾನ ಗುರು, ಬಾ ಗುರು, ಒಂದ್ ವಿಡಿಯೋ ಮಾಡು. ಏ ಆಯ್ತದಿರು, ಒಂದ್ ವಿಡಿಯೋ ಮಾಡ್ತಾರೆ, ಬಾಯ್ ಕಡೆ. ಗುರು, ಹತ್ತು ಗುರು, ಹತ್ತ. ಹಾ, ಬಾ ಗುರು.
ತಲೆ ಬಗ್ಸು, ತಲೆ ಬಗ್ಸು.
ಬರ್ತಾನೆ ಇಲ್ವಲ್ಲ ಗುರು? ಹಾ.
ಆ, ತಲೆ ಬಗ್ಸು, ತಲೆ ಬಗ್ಸು.
ನಾನು ಒಬ್ನೇನ ಎಳೆಯೋದು ಮಂಜಣ್ಣ? ನಾನು ಎಳಿತೀನಿ, ಆದಂಗಾಗ್ಲಿ. ಸಾಕ್ ಬಿಡು, ಸಾಕ್ ಬಿಡಪ್ಪ, ಆಗಲ್ಲ.
ಮುಕ್ಕರ್ಕೊಂಡು ಹೇಳ್ತಿದ್ಯಾ, ಸಾಕು. ಅಯ್ಯೋ, ನೀವು ಹಗ್ಗ ಒಳ್ಳೆ ಗಟ್ಟಿಯ ಸರಿಯಾಗಿ ಇಕ್ಕಿದವು.